Hello guys, welcome back to the vlog. So ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನನ್ನ ವ್ಲಾಗಲ್ಲಿ ನಿಮಗೆ ಹೆಂಗಿದ್ರು ಮಹಾಶಿವರಾತ್ರಿ ನಡೀತಾ ಇದೆಯಲ್ಲ, ಅದರ ಒಂದು ನಿಮಗೆ ಏನು ಮೆಸೇಜ್ ಇರ್ಬೋದು ಅಂತ ಹೇಳಿ, let's see ದೇವ್ರ ಕಡೆಯಿಂದ ಏನು ಮೆಸೇಜು ನಿಮಗೆ ಸಿಗ್ಬೋದು ಶಿವರಾತ್ರಿ ಟೈಮಲ್ಲಿ ಅಂತ ಹೇಳಿ ನೋಡೋಣ. ನಾನಿಲ್ಲಿ ಆಲ್ರೆಡಿ ದೇವರಿಗೆ ಪ್ರೇಯರ್ ಮಾಡಿಬಿಟ್ಟು 5 ಕಾರ್ಡ್ಸ್ನ ತೆಗೆದು ಇಟ್ಟಿದ್ದೀನಿ. ನಾನು ಕೂಡ ಇವಾಗ ನೋಡೋಣ, ನನ್ನ ಜೊತೆನೇ ನೋಡಿ ಏನೇನು ಕಾರ್ಡ್ ಬಂದಿದೆ, ಏನು ಮೆಸೇಜ್ ಇರ್ಬೋದು ನಿಮಗೆ ಈ ಕಾರ್ಡ್ ಮುಖಾಂತರ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ತಡ ಮಾಡದೆ ನಾವು ಕಾರ್ಡ್ಸ್ನ ನೋಡೋಣ. ನಿಮಗೆ ಈ ವಿಡಿಯೋ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಒಂದು ಜನರಲ್ ರೀಡಿಂಗ್ ಥರ ಇದನ್ನು ನೋಡಿ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ನಾವು ಕಾರ್ಡ್ಸ್ನ ಒಂದೊಂದೇ ಓಪನ್ ಮಾಡಿ ನಿಮಗೆ ಏನು ಮೆಸೇಜ್ ಬಂದಿದೆ ಅಂತ ಹೇಳಿ ನೋಡೋಣ. ಸೊ ಗೈಸ್, ಮೊದಲನೇ ಕಾರ್ಡ್ ಬಂದುಬಿಟ್ಟು ಫೂಲ್ ಕಾರ್ಡ್ ಬಂದಿದೆ. ಫೂಲ್ ಕಾರ್ಡ್ ಬಂದು ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದರೆ, ನಿಮ್ಮ ಜೀವನದಲ್ಲಿ ಯಾವುದೇ ಥರ ಒಂದು ನೀವೇನೇ ಪ್ಲ್ಯಾನ್ ಮಾಡ್ತಿದ್ರು ಕೂಡ ಅದು ನ್ಯೂ ಬಿಗಿನಿಂಗ್ಸ್ ಅಂತ ತೋರಿಸ್ತಾ ಇದೆ. ಮೇ ಬಿ ನ್ಯೂ ಬಿಗಿನಿಂಗ್ ಕೂಡ ಆಗಿರ್ಬೋದು. ಆದರೆ ನೀವು ಯಾವುದೇ ಒಂದು ಕೆಲಸಕ್ಕೆ ಅಥವಾ ಯಾವುದೇ ಒಂದು ರಿಲೇಷನ್ಶಿಪ್ ಇರ್ಬೋದು ಅಥವಾ ಏನೇ ಒಂದು ಮಾಡಬೇಕು ಅಂತ ಹೇಳಿ ನೀವು ಅಂದ್ಕೊಂಡಿದ್ರು ಕೂಡ ದಯವಿಟ್ಟು ಅದರ ಸಲುವಾಗಿ ನೀವು ಪ್ರಿಪ್ರೇಷನ್ ಮಾಡಿಕೊಂಡೇ ಮುಂದೆ ಹೋಗಬೇಕು. ಜಸ್ಟ್ ಲೈಕ್ that ನೀವು ಮುಂದೆ ಹೋಗೋಂಗಿಲ್ಲ. ನಿಮಗೆ ಗೊತ್ತಿರಲ್ಲ ಆ ದಾರಿ ಯಾವ ಥರ ಇರುತ್ತೆ ಅಂತ ಹೇಳಿ. ಆ ದಾರೀಲಿ ಎಷ್ಟು ಕಲ್ಲು ಮಣ್ಣು ಅದೆಲ್ಲ ಸಿಗುತ್ತಲ್ಲ, ಫಾರ್ ಎಕ್ಸಾಂಪಲ್, ಅದಕ್ಕೆ ನೀವು ಏನು ಪ್ರಿಪ್ರೇಷನ್ ಮಾಡ್ಕೋಬೇಕು, ಜಸ್ಟ್ ಲೈಕ್ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಶೂ ಹಾಕ್ಕೊಳ್ಳೋದು, ವಾಟರ್ ಬಾಟ್ಲ್ ಇಟ್ಕೊಳ್ಳೋದು, ಮತ್ತು ಬಿಸಿಲು ಜಾಸ್ತಿ ಇದ್ದರೆ ಅಂಬ್ರೆಲಾ ಕ್ಯಾರಿ ಮಾಡೋದು, ಇದೆಲ್ಲ ಮಾಡ್ಕೊಳ್ತೀವಲ್ಲ ನಾವು ಟ್ರಾವೆಲ್ ಮಾಡುವಾಗ ಅಥವಾ ಹೈಕಿಂಗ್ ಮಾಡುವಾಗ, ನಡ್ಕೊಂಡು ಹೋಗುವಾಗ ತುಂಬ ದೂರ, ನಮಗೆ ಏನು ಬೇಕೋ ಅದನ್ನೆಲ್ಲ ನಾವು ಪ್ರೊಟೆಕ್ಟ್ ಮಾಡಿಕೊಂಡು ಅಥವಾ ತಗೊಂಡು ನಮ್ಮ ಜೊತೆ ಕ್ಯಾರಿ ಮಾಡಿಕೊಂಡು ಹೋಗ್ತೀವಲ್ಲ, ಅದೇ ಥರ ನೀವು ನಿಮ್ಮ ಜೀವನದಲ್ಲಿ ಏನಾದರೂ ನೆಕ್ಸ್ಟು ನ್ಯೂ ಬಿಗಿನಿಂಗ್ ನಿಮ್ಮದೇನಾದರೂ ಪ್ಲ್ಯಾನು ಸ್ಟಾರ್ಟ್ ಮಾಡುವಂಥದ್ದಿದ್ದರೆ ನೀವು ಒಬ್ಬರು ಏನು ಗೊತ್ತಿಲ್ಲದಿರೋ ಥರ ಆಯಿತು ಇದು ಮಾಡಬೇಕು ಮಾಡೋಣ ನಡಿ ಅಂತ ಹೇಳಿ ಹೋಗೋದಿಲ್ಲ. ಆ ಥರ ಹೋಗೋಕ್ಕೆ ಬೇಡ ಅಂತ ಹೇಳ್ತಾ ಇದೆ. ಹೋಗಬೇಡಿ ಆ ಥರ. ಆದಷ್ಟು ನೀವು ಮುನ್ನ ತಯಾರಿ ಮಾಡ್ಕೊಳ್ಳಿ ಹೋಗೋಕ್ಕಿಂತ ಮುಂಚೆ ಅಥವಾ ಏನಾದರೂ ಡಿಸಿಷನ್ ತೊಗೊಳಕ್ಕಿಂತ ಮುಂಚೆ ಅದಕ್ಕೆ ತಯಾರಿನ ನೀವು ಮಾಡಿಕೊಳ್ಳೇಬೇಕು. ಇಲ್ಲ ಅಂದರೆ ನಿಮಗೆ ಗೊತ್ತಿರಲ್ಲ ಆ ದಾರಿ ಹೆಂಗಿರುತ್ತೆ ಅಂತ ಹೇಳಿ, ಅದು ನಿಮಗೆ ಕಷ್ಟ ಕೂಡ ಆಗ್ಬೋದು. ಸೊ ಮುನ್ನೆಚ್ಚರಿಕೆ ಅಥವಾ ಮುನ್ ತಯಾರಿ ಮಾಡ್ಕೊಳ್ಳೋ ಅಗತ್ಯ ತುಂಬ ಇದೆ ಅಂತ ಹೇಳ್ತಿದೆ.
ಫೂಲ್ ಕಾರ್ಡ್ ಬಂದ್ಬಿಟ್ಟು ನ್ಯೂ ಬಿಗಿನಿಂಗ್ಸ್ ಕೂಡ ತೋರಿಸ್ತಾ ಇದೆ. ಮೇ ಬಿ ಜಾಬ್ ಚೇಂಜ್ ಮಾಡೋರಿಗೆ ಅಥವಾ ಯಾವುದಾದ್ರು ರಿಲೇಷನ್ಶಿಪ್ನ ಶುರು ಮಾಡೋರಿಗೆ ಅಥವಾ ಮದುವೆ ಅದು ಇದು ಕಾರ್ಯ ಏನಾದರೂ ಇತ್ತು ಅಂದರೆ ಮೇ ಬಿ ಅದು ಬಿಗಿನಿಂಗ್ಸ್ ಥರ ತೋರಿಸ್ತಾ ಇದೆ. ನೀವು ಮಾಡ್ಕೊಳ್ಳೋ ಥರ ಅಥವಾ ಅದು ಆಗೋ ಥರ ಕೂಡ ಇದು ತೋರಿಸ್ತಾ ಇದೆ. ಬಟ್ ಎನಿವೇಸ್ ಫೂಲ್ ಕಾರ್ಡ್ ಬಂದಿರೋದ್ರಿಂದ ನೀವು ಏನೇ ಕೆಲಸ ಮಾಡೋದಕ್ಕೂ ಹೋಗೋದಾದರೂ ಕೂಡ ನಿಮಗೆ ಒಂದಷ್ಟು ತಯಾರಿ ಅಗತ್ಯ ಇದೆ. ಆ ವಿಷಯಗಳನ್ನ ತಿಳ್ಕೋಬೇಕು ಅದ್ರ ಬಗ್ಗೆ, ಮತ್ತು ಆ ದಾರಿಗೆ ಹೋಗುವಾಗ ಅದಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು, ಆ ಸಿದ್ಧತೆನ ನೀವು ಮಾಡ್ಕೊಂಡು ಹೋಗಲೇಬೇಕು ಅಂತ ಹೇಳಿ ಫೂಲ್ ಕಾರ್ಡ್ ಹೇಳ್ತಾ ಇದೆ. ಸೊ ಬನ್ನಿ ನೆಕ್ಸ್ಟ್ ಕಾರ್ಡ್ ನೋಡೋಣ. ಓಕೆ, ನೆಕ್ಸ್ಟ್ ಕಾರ್ಡ್ ಬಂದುಬಿಟ್ಟು ಹರ್ಮಿಟ್ ಬಂದಿದೆ. ಹರ್ಮಿಟ್ ಬಂದು ನೀವೊಂಥರ ಯಾವ ಥರ ಅಂದರೆ, ಇವಾಗ ಭಾಳಷ್ಟು ವಿಷಯಗಳನ್ನ ನೀವು ಕ್ಯಾರಿ ಮಾಡ್ತಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಏನಾದರೂ ಕಹಿ ಘಟನೆಗಳು ಆಗಿದ್ದರೆ ಅದ್ರ ಸುತ್ತನೇ ಸುತ್ತಾ ಇರೋದು, ಅದು ಯಾಕೆ ಹಿಂಗಾಯಿತು, ಅದಕ್ಕೆ ಉತ್ತರ ಹುಡ್ಕೋಕೆ ಹೋಗೋದು, ಅದರಿಂದ ಏನಿದೆ ಅಂತ ಹೇಳಿ, ಇಲ್ಲ ಅದೇ ಒಂದು ವಿಷಯ ಇಟ್ಕೊಂಡು ಕೊರಗ್ತಾ ಇರೋದು, ಈ ಥರ ಮೋಸ್ಟ್ಲಿ ಮಾಡ್ತಾ ಇರ್ಬೋದು. ಆದರೆ ನಿಮಗೆ ಯೂನಿವರ್ಸ್, ಗಾಡ್ ಎಲ್ಲ ಹೇಳ್ತಾ ಇದ್ದಾರೆ, ನೀವು ಆ ವಿಷಯಗಳನ್ನ ಆದಷ್ಟು ಆ ವಿಷಯಗಳ ಬಗ್ಗೆ ಕೊರಗೋದನ್ನು ಕಡಿಮೆ ಮಾಡಿ. ಅದಕ್ಕೆ ಕತ್ತಲಲ್ಲಿ ಲ್ಯಾಂಪ್ ಇಟ್ಕೊಂಡು ಉತ್ತರ ಹುಡ್ಕೋ ಅಂಥ ಕೆಲಸನ ಮಾಡೋದು ಸ್ಟಾಪ್ ಮಾಡಿ. ನಿಮ್ಮ ಕಾನ್ಷಿಯಸ್ ಮತ್ತು ಸಬ್ಕಾನ್ಷಿಯಸ್ ಮೈಂಡನ್ನ ಆದಷ್ಟು ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಮತ್ತು ನೀವು ಏನೋ ಒಂದು ಕೊರಗ್ತಾ ಇದ್ದೀರಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾ ಇದೆ. ಮೇ ಬಿ ನೀವು ತುಂಬ ವಿಷಯಗಳು ಅಂದರೆ ನಿಮ್ಮ ಜೀವನದಲ್ಲಿ ಭಾಳಷ್ಟು ವಿಷಯಗಳು ನಡೆದಿರ್ಬೋದು, ಅಥವಾ ಅದನ್ನೆಲ್ಲ ಓವರ್ಕಮ್ ಮಾಡಿಕೊಂಡು ನೀವು ಬಂದಿರ್ಬೋದು ಕೂಡ. ಸೊ ಅದರ ಸಲುವಾಗಿ ನಿಮಗೆ ಆದಷ್ಟು ಯೂನಿವರ್ಸ್ ಏನು ಹೇಳ್ತಿದೆ ಅಂದರೆ, ಆಗಿದ್ದು ಆಗತ್ತೆ ಅಲ್ವಾ, ಅದನ್ನು ಬಿಟ್ಬಿಟ್ಟು ನೀವು ಮುಂದಿಂದು ನೋಡ್ಕೊಳ್ಳಿ, ಅದ್ರ ಸುತ್ತನೇ ಸುತ್ತಬೇಡಿ. ಏನೋ ಒಂದು ಇನ್ಸಿಡೆಂಟ್ ಆಗಿರ್ಬೋದು, ಏನೇ ಒಂದು ವಿಷಯ ಆಗಿರ್ಬೋದು, ಅದ್ರ ಸುತ್ತ ಸುತ್ತದನ್ನು ಬಿಟ್ಟು ನೀವು ಮುಂದೆ ಹೋಗಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಸಬ್ಕಾನ್ಷಿಯಸ್, ಕಾನ್ಷಿಯಸ್ ಮೈಂಡನ್ನು ಸ್ವಲ್ಪ ಚೆನ್ನಾಗಿಟ್ಕೊಳ್ಳಿ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮಗೆ ನೀವು ಟೈಮ್ ಕೊಡಿ. ಅದಾದಮೇಲೆ ಸ್ವಲ್ಪ ಮೆಡಿಟೇಷನ್ ಮಾಡಿ, ನಿಮ್ಮ ಸೆಲ್ಫ್ ಕೇರ್ ತೊಗೊಳ್ಳಿ. ಮತ್ತು ಈ ಥರ ಕೊರಗೋದು ಬೇಡ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡು ನೋಡೋಣ, ನೆಕ್ಸ್ಟ್ ಏನು ಬಂದಿದೆ ಅಂತೇಳಿ.
ಓಕೆ, ನೆಕ್ಸ್ಟ್ ಕಾರ್ಡ್ ಬಂದು ಟವರ್ ಬಂದಿದೆ. ಮೇ ಬಿ ನಾನು ಇವಾಗ ಹೇಳಿದ್ನಲ್ಲ ಅದೇ ಥರ ನಿಮ್ಮ ಜೀವನದಲ್ಲಿ ಏನೋ ಒಂದು ಕಹಿ ಘಟನೆಗಳಾಗಿರ್ಬೋದು, ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಒಂದು ಮೂಮೆಂಟ್ ನಿಮ್ಮ ಜೀವನದಲ್ಲಿ ಸಡನ್ನಾಗಿ ಆಗಿರ್ಬೋದು. ಅದರಿಂದ ನೀವು ಶಾಕ್ ಕೂಡ ಆಗಿರ್ಬೋದು, ಏನಪ್ಪ ಹಿಂಗಾಯ್ತಲ್ಲ ಅಂತ ಹೇಳಿ. ಆಮೇಲೆ ಅದು ಏನೇ ಆಗಿದ್ರೂ ಕೂಡ ಅದರಿಂದ ಅದು ಒಂದು ಎಂಡಾಗಿ ಒಂದು ನ್ಯೂ ಬಿಗಿನಿಂಗ್ ಆಗೋದಂತೂ ಇದೆ. ಸೊ ಅದಕ್ಕೋಸ್ಕರ ಆ ವಿಷಯ ಎಂಡಾಗಿತ್ತು ಅಂತ ಅನಿಸುತ್ತೆ. ಆ ವಿಷಯ ಅಥವಾ ಆ ಘಟನೆ ಆಗಿದ್ದರಿಂದ ಒಂದು ನ್ಯೂ ಬಿಗಿನಿಂಗ್ ಅಂತೂ ಇದ್ದೇ ಇದೆ ನಿಮ್ಮ ಜೀವನದಲ್ಲಿ. ಮೇ ಬಿ ಅದು ಆಗಬೇಕು ಅಂತ ಇತ್ತೇನೋ, ಅದರಿಂದ ಆಗಿದೆ. ನಿಮಗೂ ಕೂಡ ಅದರಿಂದ ಹೊರಗಡೆ ಬರೋದು ಸ್ವಲ್ಪ ಕಷ್ಟ ಕೂಡ ಆಗಿರ್ಬೋದು. ನೀವು ಭಾಳಷ್ಟು ನಿಮ್ಮ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ, ಹೀಲ್ ಮಾಡ್ಕೊಳ್ಳೋದಕ್ಕೆ, ಆ ನೋವಿಂದ ಹೊರಗಡೆ ಬರೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀರಾ ಅಂತ ಕೂಡ ಕಾಣಿಸ್ತಾ ಇದೆ. ಬಟ್ ಎನಿವೇಸ್, ಅದು ಆಗಿದ್ದರೂ ಕೂಡ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಅಂತೂ ಶುರು ಆಗ್ತಾ ಇದೆ. ನೀವೇನು ಅಷ್ಟೊಂದು ವರಿ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಹ್ಯಾಂಗ್ಮ್ಯಾನ್ ಬಂದಿದೆ. ಹ್ಯಾಂಗ್ಮ್ಯಾನ್ ಮತ್ತೆ ಅದೇ ಹೇಳ್ತಾ ಇದೆ, ನೀವು ಏನೆಲ್ಲ ಆಗಿತ್ತು ಅದನ್ನು let go ಮಾಡೋ ಅವಶ್ಯಕತೆ ಇದೆ. ಅಥವಾ ಯಾವುದೋ ಒಂದು ವಿಷಯಗಳನ್ನ ಇಟ್ಕೊಂಡು ಅದು ಯಾಕೆ ಹಿಂಗಾಯಿತು ಅಂತ ಅದರ ಸುತ್ತನೇ ಸುತ್ತೋದಕ್ಕಿಂತ ಅದನ್ನು ಬಿಟ್ಟು ನೀವು ಅದನ್ನು let go ಮಾಡಿ, ಅದು ಯೂನಿವರ್ಸ್ಗೆ ಬಿಟ್ಬಿಡಿ ಅಥವಾ ದೇವರಿಗೆ ಬಿಟ್ಬಿಡಿ. ಇದಾಗಬೇಕು ಅಂತ ಇತ್ತೇನೋ ಮೋಸ್ಟ್ಲಿ ಅದು ಆಗಿದೆ ಅಂತ ಹೇಳಿ ಅಂದ್ಕೊಂಡು ಆ ವಿಷಯನ ಬಿಟ್ಟು ನೀವು ಜೀವನದಲ್ಲಿ ಮುಂದೆ ಹೋಗೋದನ್ನ ಕಲೀರಿ ಅಂತ ಹೇಳಿ ಮತ್ತು ಹ್ಯಾಂಗ್ಮ್ಯಾನ್ ಕೂಡ ಹೇಳ್ತಾ ಇದೆ. ಸೊ ಆದಷ್ಟು ನೀವೇನಂದರೆ ನೀವು ಆ ವಿಷಯಗಳನ್ನ ಬಿಡೋದು ಒಳ್ಳೆಯದು. ನಿಮ್ಮ ಜೀವನದಲ್ಲಿ ಏನೇ ಒಂದು ಮೂಮೆಂಟ್ ಆಗಿದ್ರು, ಏನೇ ಒಂದು ಶಾಕಿಂಗ್ ಥಿಂಗ್ಸ್ ಆಗಿದ್ರು, ಅದರ ಸುತ್ತ ಸುತ್ತದೇನೆ ನಿಮ್ಮ ನೆಕ್ಸ್ಟ್ ಜೀವನ ಏನಿದೆ ಅದಕ್ಕೆ ತಯಾರಿ ಮಾಡಿಕೊಂಡು ಮುಂದೆ ಹೋಗಬೇಕು. ಮತ್ತು ಕೆಲವೊಂದು ನಮಗೆ ಆಗ್ಬರಲ್ಲ ಅಂತ ಇರತ್ತಲ್ಲ, ಅದನ್ನು ನಾವು ಎಷ್ಟೇ ಮಾಡೋದಕ್ಕೆ ಅಂತ ಹೋದರೂ ಅದು ನಮಗೆ ಆಗಲ್ಲ. Because ನಮಗೆ ದೇವರು ಏನಂದರೆ ನಮಗೆ ಏನಾಗಬೇಕು ಅಂತ ಇರುತ್ತೋ ಅದನ್ನೇ ಮಾಡ್ತಾರೆ ಅಲ್ವಾ. ನಮಗೇನು ಬೇಡ, ಅದರಿಂದ ನಮಗೆ ಹಾನಿ ಆಗುತ್ತೆ ಅಂತ ಹೇಳಿ ಗೊತ್ತಾಯಿತು ಅಂದರೆ ದೇವರು ನಮಗಿಂತ ಮುಂಚೆ ಅವರೇ ಆ ಪ್ಲ್ಯಾನನ್ನು ಡೆಸ್ಟ್ರಾಯ್ ಮಾಡಿರ್ತಾರೆ. ಯಾಕೆಂದರೆ ಆ ಪ್ಲ್ಯಾನಿಂದ ನಮಗೆ ಕಷ್ಟ ಆಗುತ್ತೆ, ನಮಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಗೊತ್ತಾದರೆ ದೇವರು ಅದನ್ನೇ ಮೊದಲು ಡೆಸ್ಟ್ರಾಯ್ ಮಾಡಿಬಿಟ್ಟು ಅದರಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. ಸೊ ಹಾಗೇನೆ ಕೆಲವೊಂದು ವಿಷಯಗಳು ನಿಮ್ಮ ಜೀವನದಲ್ಲಿ ಈಗ ಆಲ್ರೆಡಿ ನಡೆದಿರೋ ಅಂಥ ವಿಷಯಗಳು, ನಿಮಗೆ ಅರ್ಗಿಸ್ಕೊಳ್ಳೋಕ್ಕಾಗದೇ ಇರುವಂಥದ್ದು ಅಥವಾ ಆಕ್ಸೆಪ್ಟ್ ಮಾಡೋಕ್ಕೆ ಆಗದೇ ಇರುವಂಥ ಕೆಲವೊಂದು ವಿಷಯಗಳನ್ನ ನೀವು let go ಮಾಡಲೇಬೇಕು. ನೀವು ಬಿಟ್ಟು ಅದನ್ನು ಇಗ್ನೋರ್ ಮಾಡಿ ಅಥವಾ ಅದನ್ನು ಮರಿಬೇಕು, ಅದನ್ನು ಬಿಟ್ಟು ಮುಂದೆ ಹೋಗಬೇಕು ಅಂತ ಹೇಳಿ ಕಾರ್ಡು ಹೇಳ್ತಾ ಇದೆ. ಮತ್ತು ಲಾಸ್ಟ್ ಕಾರ್ಡ್ ನೋಡ್ಬಿಡೋಣ, ಲಾಸ್ಟ್ ಕಾರ್ಡ್ ಏನು ಬಂದಿದೆ ಅಂತ ಹೇಳಿ.
ಲಾಸ್ಟ್ ಕಾರ್ಡ್ ಬಂದು ಮತ್ತೆ ಡೆತ್ ಕಾರ್ಡ್ ಬಂದಿದೆ. ಡೆತ್ ಕಾರ್ಡ್ ಕೂಡ ನಿಮ್ಮ ಜೀವನದಲ್ಲಿ ಏನಾದರೂ ಸಡನ್ನಾಗಿ ಚೇಂಜಸ್ ಆಗ್ಬೋದು ಅಥವಾ ಹೊಸ ಬದಲಾವಣೆಗಳು ಶುರುವಾಗ್ಬೋದು. ಡೆತ್ತನ್ನ ನಾನು ಯಾವಾಗಲೂ ಏನಂದರೆ ನೆಗೆಟಿವ್ ಕಾರ್ಡ್ ಅಂತಲೇ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಕೆಲವೊಂದು ವಿಷಯಗಳಲ್ಲಿ ನಾವು ಡೆತ್ ಕಾರ್ಡನ್ನು ನ್ಯೂ ಬಿಗಿನಿಂಗ್ ಅಂತ ಕೂಡ ಹೇಳ್ಬೋದು, ಅಥವಾ ಏನಾದರೂ ಸಡನ್ನಾಗಿ ಚೇಂಜಸ್ ಆಗುವಂಥದ್ದು ಕೂಡ ಇರ್ಬೋದು ನಿಮ್ಮ ಜೀವನದಲ್ಲಿ, ಆ ಥರ ಕೂಡ ಆಗ್ಬೋದು. ಬಟ್ ಎನಿವೇಸ್ ನಿಮಗೆ ನಿಮ್ಮ ಜೀವನದಲ್ಲಿ ಭಾಳಷ್ಟು ಹೊಸ ಬದಲಾವಣೆಗಳಂತೂ ಬರೋದಿದೆ. ಇವಾಗ ಆಲ್ರೆಡಿ ಏನು ಪಾಸ್ಟಲ್ಲಿ ಆಗಿದೆಯಲ್ಲ ಅದನ್ನು ಕ್ಯಾರಿ ಮಾಡ್ದಲೇ ನಿಮ್ಮನ್ನು ನೀವು ಹೀಲ್ ಮಾಡಿಕೊಂಡು ಮುಂದೆ ಹೋಗೋದಕ್ಕೆ ಕೂಡ ಹೇಳ್ತಾ ಇದೆ. ಕೆಲವೊಬ್ಬರಿಗೆ ಇನ್ನೊಂದು ಮೆಸೇಜ್ ಏನಂದರೆ, ಸಡನ್ನಾಗಿ ಏನಾದರೂ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ರಿಲೇಷನ್ಶಿಪ್ ಆಗಿರ್ಬೋದು ಅಥವಾ ಯಾವುದೇ ಒಂದು ವಿಷಯಗಳು ಸಡನ್ನಾಗಿ ಏನಾದರೂ ಸ್ಟಾಪ್ ಆಯಿತು ಅಥವಾ ನೀವು ಅದನ್ನು ಬಿಡಬೇಕಾಗಿ ಬರೋ ಅಂಥ ಸಿಚುವೇಶನ್ ಬಂದರೆ ಮೇ ಬಿ ನೀವು ಸ್ವಲ್ಪ ಕಷ್ಟಪಡ್ತೀರಾ ಅಂತ ಅನಿಸುತ್ತೆ. ಅದರಿಂದ ಹೊರಗಡೆ ಬರೋದಕ್ಕೆ ಅಷ್ಟೊಂದು ಈಸಿ ಇರಲ್ಲ ನೀವು. ಮತ್ತು it's not a very easy ending ಅಂತ ಹೇಳ್ತಾರಲ್ಲ, ಆ ಥರ ಸ್ವಲ್ಪ ಕಷ್ಟಪಡ್ತೀರಾ, ಸ್ವಲ್ಪ ಪೇನ್ಫುಲ್ ಆಗಿರುತ್ತೆ ಆ ಎಂಡಿಂಗು. ಸೊ ಹಂಗಾಗಿ ನೀವು ನಿಮ್ಮನ್ನು ಹೀಲ್ ಮಾಡಿಕೊಂಡು ನಿಮ್ಮ ಮುಂದಿನ ಜೀವನ ಏನಿದೆಯಲ್ಲ ಅದ್ರ ಕಡೆ ಆರಾಮಾಗಿ ಸಾಗಿ ಅದ್ರ ತಯಾರಿ ಮಾಡ್ಕೊಳ್ಳಿ. ಇವಾಗ ಏನೆಲ್ಲ ಆಗಿದೆ ಆ ಇನ್ಸಿಡೆಂಟ್ ಅಥವಾ ಭಾಳಷ್ಟು ನಿಮ್ಮ ಜೀವನದಲ್ಲಿ ಆಗಿರೋದಂತೂ ಕಾಣಿಸ್ತಾ ಇದೆ. ಆ್ಯಂಡ್ ಹೊಸ ಬಿಗಿನಿಂಗ್ಸ್ ಕೂಡ ಇದೆ. Let go ಮಾಡಿ ಹೊಸ ಬಿಗಿನಿಂಗು, ಮತ್ತು ಏನೆಲ್ಲ ಆಗಿದ್ರೂ ಅದನ್ನು ದೇವರಿಗೆ ಬಿಟ್ಬಿಟ್ಟು ದೇವರೇ ಕಾಪಾಡ್ಕೊಳ್ಳಿ ಅಂತ ಹೇಳಿ ನೀವು ಮುಂದೆ ಹೋಗೋದು ತುಂಬ ಅವಶ್ಯಕತೆ ಇದೆ ಅಂತ ಹೇಳಿ ಇವತ್ತಿನ ರೀಡಿಂಗಲ್ಲಿ ತೋರಿಸ್ತಾ ಇದೆ. ಸೊ ಗೈಸ್, ಇದು ನಿಮ್ಮ ಒಂದು ರೀಡಿಂಗ್. ನಿಮಗೆ ರೆಸೊನೇಟ್ ಆಗಿದರೆ ಮಾತ್ರ ಇದನ್ನು ತಗೊಳ್ಳಿ, ಇಲ್ಲಾಂದರೆ ಒಂದು ಜನರಲ್ ರೀಡಿಂಗ್ ಥರ ನೋಡಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until that keep watching 777 Tarot Kannada reading. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ತುಂಬಾ ಅವಶ್ಯಕತೆ ಇದೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that keep watching 777. Thank you for watching.